ಸಾಗರ ತಾಲೂಕಿನ ಅನಂತಪುರ ಹೋಬಳಿ ಮಲಂದೂರು ಗ್ರಾಮದ ವ್ಯಾಪ್ತಿಯಲ್ಲಿ ಸುಮಾರು ಏಳು ಗ್ರಾಮಗಳ ಹಲವಾರು ರೈತರಿಗೆ ಬಗರ್ ಹುಕುಂ ಹಕ್ಕುಪತ್ರವಿದ್ದು ನೋಟಿಸ್ ನೀಡಲಾಗಿದೆ. ಇತ್ತೀಚಿನ ದಿನಗಳಲ್ಲಿ ಅರಣ್ಯ ಇಲಾಖೆಯವರು ರೈತರನ್ನ ಒಕ್ಕಲೆಬ್ಬಿಸುವ ಕಾರ್ಯ ಮಾಡ್ತಿದ್ದು, ಇದರ ವಿರುದ್ಧ ಅರಣ್ಯ ಇಲಾಖೆ ಎದುರು ಪ್ರತಿಭಟನೆಯನ್ನ ನಡೆಸಿದರು.
ರೈತರು ಇವತ್ತು ಒಗ್ಗಟ್ಟಾಗಿ ಬಂದಿದ್ದಾರೆ. ವಿಶೇಷವಾಗಿ ನಿಮಗೆ ಈ ಹೋರಾಟಕ್ಕೆ ಮತ್ತಷ್ಟು ಹೋರಾಟ ಮಾಡಿ ನಿಮ್ಮ ಭೂಮಿಯನ್ನ ಹಕ್ಕನ್ನ ಪಡಿಬೇಕು ಅಂತ ಹೇಳಿ ನಿಮ್ಗೆಲ್ಲರಿಗೂ ನಾನು ಅಭಿನಂದನೆಯನ್ನ ಹೇಳ್ತಾ ಇದ್ದೇನೆ. ನಮ್ಮ ನಿಮ್ಮ ಇಲ್ಲಿ ಹಕ್ಕುಪತ್ರ ಇರೋರೆಲ್ಲ ಎಷ್ಟು ಜನ ಇದ್ದಾರೆ ಅಂದಾಜು? ಇಲ್ಲಿರೋರು ಕೈ ಹತ್ರ ನೋಡೋಣ. ತಹಸೀಲ್ದಾರ್ ಸೈನ್ ಹಾಕಿ ಹಕ್ಕುಪತ್ರ ಕೊಟ್ಟಿರೋದು ಕೊಟ್ಟಿದಾರಲ್ಲ ಎಲ್ಲರಿಗೂ. ಹಕ್ಕುಪತ್ರ ಇರೋರು ಇಷ್ಟು ಜನ ಇಲ್ಲಿ ಬಂದಿರೋರಲ್ಲಿ ಹಕ್ಕುಪತ್ರ ಇರೋರು ಬಹಳ ಜನ ಇದೀವಿ. ರಾಜ್ಯ ಸರ್ಕಾರದಲ್ಲಿ ಕಂದಾಯ ಇಲಾಖೆನೂ ಒಂದು ಇಲಾಖೆ, ಹೌದಾ? ತಹಸೀಲ್ದಾರಿಗೆ ಬೆಲೆ ಐತಾ ಇಲ್ಲ? ತಹಸೀಲ್ದಾರಿಗೆ ಬೆಲೆ ಐತಾ ಇಲ್ಲ? ಎ ಸಿಗ್ ಬೆಲೆ ಐತಾ? ಡಿ ಸಿಗ್ ಬೆಲೆ ಇದೆಯಾ? ಅವ್ರು ಕೊಟ್ಟಿರೋ ಹಕ್ಕುಪತ್ರಕ್ಕೆ ಬೆಲೆ ಇಲ್ಲ ಅಂತ ಹೇಳಿ ಅರಣ್ಯ ಇಲಾಖೆಯವ್ರು ಹೇಳಿದ್ರೆ ಏನ್ ಮಾಡ್ಬೇಕು? ಆ ಹಂಗಾದ್ರೆ ಒಂದು ತಹಸೀಲ್ದಾರ್ ಆಫೀಸಿಗೆ ಬೀಗ ಹಾಕ್ಬೇಕು ನಾವೀಗ. ನೀನ್ ಮರ್ಯಾದೆ ಮಾನ ಇದ್ರೆ ನೀನ್ ತಹಸೀಲ್ದಾರ್ ಹಕ್ಕುಪತ್ರ ಕೊಟ್ಟಿದ್ಯಾ, ರೈತರ ರಕ್ಷಣೆ ಮಾಡು, ನಿಮ್ ಕಂದಾಯ ಇಲಾಖೆ ರಕ್ಷಣೆ ಮಾಡ್ರಿ, ಇಲ್ಲ ಅಂದ್ರೆ ನಿಮ್ಮ ಆಫೀಸ್ ಬೀಗ ಹಾಕ್ರಿ ಅಂತ ನಾವು ಹಾಕ್ಬೇಕ ಬೇಡ? ಒಬ್ಬ ಬಡವನಿಗೆ ಕಂದಾಯ ಇಲಾಖೆಯವರೊಂದು ಹಕ್ಕುಪತ್ರ ಕೊಟ್ರೆ ದೇವರೇ ಕೊಟ್ಟ ಅಂತ ಕೈ ಮುಗಿದಿರ್ತಾರೆ, ಹೌದಲ್ರಿ? ಅದರಲ್ಲೂ ಕಾಗೋಡು ತಿಮ್ಮಪ್ಪನವರು ದೀರ್ಘಕಾಲ, ಅವರಿಗೆ ಇವತ್ತು ತೊಂಬತ್ಮೂರು ವರ್ಷ ಕಾಗೋಡ್ನಲ್ಲಿ ಹೋರಾಟ ನಡೀತು. ಭೂಮಾಲೀಕರು ಜಮೀನನ್ನ ಗೇಣಿದಾರರಿಗೆ ಕಾಗೋಡು ತಿಮ್ಮಪ್ಪನವರು, ಬಂಗಾರಪ್ಪನವರು, ದೇವರಾಜ ಅರಸು ಕೊಡಿಸಿದ್ರು ಭೂಮಾಲೀಕರ ಜಮೀನನ್ನ. ಇವತ್ತು ಗೌರ್ಮೆಂಟ್ ಹಕ್ಕುಪತ್ರ ಕೊಟ್ಟಿರೋ ಜಮೀನನ್ನ ಫಾರೆಸ್ಟ್ ಅಂತ ಹೇಳಿ ಇವತ್ತು ಜನರಿಗೆ ಕಿರುಕುಳ ಕೊಡ್ತಾರೆ ಅಂದ್ರೆ ಸರ್ಕಾರ ಜೀವಂತ ಆಗಿದೆಯಾ ಸತ್ತೋಗಿದ್ಯಾ? ಸತ್ತೋಗಿದೆ. ರೈತರ ಪಾಲಿಗೆ ಸರ್ಕಾರ ಸತ್ತೋಗಿದೆ. ನಾವು ನಿನ್ನೆ ಮನೆಯೆಲ್ಲ ಹೋರಾಟ ಮಾಡಿದ್ವಿ. ನಮ್ ಜಿಲ್ಲೆ ಪರಿಸ್ಥಿತಿ ಏನಾಗಿದೆ ಗೊತ್ತೇನೋ? ಶರಾವತಿ ಮುಳುಗಡೆಯವರು ಶರಾವತಿ ಲಿಂಗನಮಕ್ಕಿ ಡ್ಯಾಮಿಗೆ ಜಮೀನ್ ಕೊಟ್ರು. ಇದ್ರಲ್ಲಿ ಕೆಲವರು ಇದೀರಲ್ಲ, ಮುಳುಗಡೆಯವರು ಇದೀರಲ್ಲ, ಡ್ಯಾಮಿಗೆ ಜಮೀನ್ ಕೊಟ್ಟು ಸಾವಿರದ ಒಂಬೈನೂರ ಐವತ್ತೊಂಬತ್ತರಿಂದ ಅರವತ್ನಾಲ್ಕರೊಳಗೆ ಒಂಬತ್ ಸಾವಿರದ ಆರ್ನೂರು ಎಕರೆ ರೈತರಿಗೆ ರಿಲೀಸ್ ಆಯ್ತು. ಅರಣ್ಯ ಇಲಾಖೆನೇ ರಿಲೀಸ್ ಮಾಡ್ತು. ಇವತ್ತವರೆಗೂ ಹಕ್ಕುಪತ್ರ ಇಲ್ಲ. ರಾಜ್ಯಕ್ಕೆ ವಿದ್ಯುತ್ ಕೊಟ್ಟವರು, ಸರಿಯಾಗಿ ಕೇಳ್ಕೊಳ್ರಿ, ನೀವು ಹುಡುಗಾಟ ಮಾಡ್ತೀರಿ ಕೆಲವು ಸರಿ, ಹೋರಾಟಕ್ಕೆ ರೆಡಿ ಆಗಲ್ಲ ನೀವು. ರಾಜ್ಯಕ್ಕೆ ವಿದ್ಯುತ್ ಕೊಟ್ಟವರು ಲಿಂಗನಮಕ್ಕಿ ಡ್ಯಾಮಿಗೆ ಜಮೀನ್ ಬಿಟ್ಕೊಟ್ಟವರು ಒಂದು.